ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. strongsavi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಹೋಟೆಲ್ ಸ್ಟೈಲಲ್ಲಿ ವಡ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ಎಣ್ಣೆ ಜಾಸ್ತಿ ಹಿಡಿಲಾರ್ದಂಗೆ ಹೇಗೆ ಮಾಡೋದು ಮನೆಗೆ ಸಿಂಪಲ್ಲಾಗಿ ಅಂತ ಹೇಳಿ ನಾನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲು ನಾವು ಉದ್ದಿನಬೇಳೆ ಮತ್ತು ಸ್ವಲ್ಪ ಅಕ್ಕಿನ ನೆನೆಯಕ್ಕಿಡಬೇಕು. ಅಕ್ಕಿ ಅದಕ್ಕೆ ಅಂದರೆ ಅಕ್ಕಿ ಜಾಸ್ತಿ ಎಣ್ಣೆ ಹಿಡಿಯೋದಿಲ್ಲ, ಹಾಗಾಗಿ ಅಕ್ಕಿ ನೆನೆಯಕ್ಕಿಡಬೇಕು ನೈಟೆಲ್ಲ, ಓವರ್ ನೈಟು. ಮಾರ್ನಿಂಗ್ ಎದ್ದು ಅದಕ್ಕೆ ಸ್ವಲ್ಪ ಏನದು ಉಪ್ಪು ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ಸೋಡಾ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಮಾಡಿಕೊಂಡು ನಂತರ ಅದಕ್ಕೆ ಮೇಲೆ ಜೀರಿಗೆ, ಬೇಕಂದರೆ ಕೊಬ್ಬರಿ ಹಾಕ್ಕೋಬೋದು. ನನಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಕೊಬ್ಬರಿ ಹಾಕ್ಕೊಂಡಿಲ್ಲ. ಈಗ ಹಿಟ್ಟಿಗೆ ರೆಡಿ ಆಯಿತು. ನಾನು ಸ್ವಲ್ಪ ಚಟ್ನಿಗೆ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಕೊಬ್ಬರಿ ಅಂದರೆ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ಕೊಳೋದು ಡಿಫ್ರೆಂಟಾಗಿ ಅಂತ ಹೇಳ್ತಾ ಇದ್ದೀನಿ. ಕೊಬ್ಬರಿ ಹಾಕಿದೆ, ಕೊಬ್ಬರಿ, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿ, ಆಮೇಲೆ ಜೀರಿಗೆ, ಆಮೇಲೆ ಉಪ್ಪು, ನಂತರ ಸ್ವಲ್ಪ ಸೌತೆಕಾಯಿ ಹಾಕಿದ್ದೀನಿ. ಸೌತೆಕಾಯಿ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇದೆ, ಅದು ಹಾಗಾಗಿ ನಾನು ಸ್ವಲ್ಪ ಸೌತೆಕಾಯಿ ಹಾಕಿದ್ದೀನಿ. ನೀವು ಬೇಕಂದರೆ ಹಾಕ್ಕೋಬೋದು, ಟೇಸ್ಟ್ ಅದು ಡಿಫ್ರೆಂಟಾಗಿರುತ್ತೆ. ಈಗ ಮನೆಯಲ್ಲಿ ಡಿಫ್ರೆಂಟಾಗಿ ಹೇಗೆ ಮಾಡ್ತೀವಿ, ಟೇಸ್ಟು ಡಿಫ್ರೆಂಟಾಗಿ ಕೇಳ್ತಾರಲ್ವ ಎಲ್ಲರೂ, ಹಾಗಾಗಿ ಅದೊಂಥರ ಟೇಸ್ಟ್ ಇರಲಿ ಅಂತ ಹೇಳಿ ನಾನು ಸೌತೆಕಾಯಿ, ಆಮೇಲೆ ಅಲ್ಲ, ಆಮೇಲೆ ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡಿಕೊಂಡು ಇದು ಚಟ್ನಿಗೆ ರೆಡಿ ಆಯಿತು ಫ್ರೆಂಡ್ಸ್. ಆಮೇಲೆ ನಂತರ ಈ ವಡಾ ಹಿಟ್ಟು ಕಲಸಿದ್ದೀನಲ್ವ, ಅದನ್ನೇ ಈಗ ನಾನು ಮಾಡೋಕೆ ತೋರಿಸ್ತೀನಿ ಫ್ರೆಂಡ್ಸ್.
ಸ್ವಲ್ಪ ಚಟ್ನಿಗೆ ಸಕ್ಕರೆ ಹಾಕಿ ನಾನು ಮರ್ತಿದ್ದೆ, ಸಾರಿ ಫ್ರೆಂಡ್ಸ್. ಹಾಂ, ಈಗ ನೆಕ್ಸ್ಟು ನಾವು ವಡ ಮಾಡ್ಕೊಳುವ. ವಡಕ್ಕೆ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ಆಮೇಲೆ ಉಪ್ಪಂತೂ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ರೆಡಿ ಮಾಡ್ಕೊಳುವ ಫ್ರೆಂಡ್ಸ್. ಗಟ್ಟಿ ವಿಧಾನದಲ್ಲಿ ಕಲಿಸ್ಕೊಳ್ರಿ ಫ್ರೆಂಡ್ಸ್, ನೀರು ಹಾಕಬೇಡ್ರಿ ಮಿಕ್ಸಿ ಮಾಡುವಾಗ. ಮಿಕ್ಸಿ ಮಾಡುವಾಗ ನೀರು ಹಾಕಿದರೆ ಅದು ತೆಳುವಾಗಿಬಿಡ್ತೈತಿ. ಈ ಹದಕ್ಕೆ ಕಲಿಸ್ಕೊಳ್ರಿ. ಈಗ ಕೈಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂತ ಅದನ್ನೇ ರೌಂಡಾಗಿ ಮಾಡಿ ಅದಕ್ಕೆ ಸ್ವಲ್ಪ ತೂತು ತೆಗೆದು ಎಣ್ಣೆಯಲ್ಲಿ ಬಿಟ್ಟರೆ ಸೇಮ್ ಈಗ ನಾವು ಹೇಗೆ ಹೋಟೆಲ್ನಲ್ಲಿ ಬಿಡ್ತಾರಲ್ಲ ಹಾಗೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ. ನಾನು ಹೇಗೆ ಮಾಡ್ತಾಯಿದ್ದೀನಿ. ಈಗೆಲ್ಲ ಮಿಷನ್ ಬಂದಿದೆ ವಡ ಮಾಡೋದು, ಆದರೆ ಈಗ ನಾವು ಕೈಯಲ್ಲಿ ಮಾಡಿದಂತಹ ಟೇಸ್ಟಿಗೂ ಆಮೇಲೆ ಮಿಷನ್ನಾಗ ಹಾಕಿದಂಥ ಟೇಸ್ಟಿಗೂ ಭಾಳ ವ್ಯತ್ಯಾಸ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಹೇಳ್ತಾ ಇರೋದು, ಆಲ್ಮೋಸ್ಟ್ ಕೈಯಲ್ಲಿ ಮಾಡಿ ಚೆನ್ನಾಗಿರ್ತೈತಿ. ಆಮೇಲೆ ಮನೆಯಲ್ಲಿ ಎಲ್ಲರಿಗೂ ಕೈ ಟೇಸ್ಟ್ಕಿನ್ನ ಮಿಷನ್ ಟೇಸ್ಟ್ಕಿನ್ನ ಕೈ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ನಮ್ಮ ಹಿರಿಯರ ಅನುಭವ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ನೀವು ನಿಮ್ಮ ಅನುಭವನ ಹೇಳಿ ಅಂತ ನಾನು ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ನಾನು ವಡಾ ಹೇಗೆ ಬಿಟ್ಟಿದ್ದೀನಿ ಅಂಥೇಳಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕೆಂಪಾಗಿ ಬರೋ ಹಾಗೆ ಹುರ್ಕೋಬೇಕು, ಅದನ್ನೇ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ. ಅದೇನು ಈಗ ಹೋಟೆಲ್ನಲ್ಲಿ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಅಂದ್ಕೋಬೇಡಿ. ಈಗ ಚೆನ್ನಾಗಿ ನಾವು ಮನೆಯಲ್ಲಿ ಏನೆಲ್ಲ ಮಾಡ್ಕೋಬೋದು ಅಂದರೆ ಹೋಟೆಲಲ್ಲಿ ಹೇಗೆ ಮಾಡ್ತಾರೆ ಅದಕ್ಕಿಂತ ಜಾಸ್ತಿನೇ ಟೇಸ್ಟ್ ನಾವು ಮನೆಯಲ್ಲಿ ಮಾಡ್ಕೋಬೋದು. ಹೋಟೆಲಲ್ಲಿ ಇನ್ನೂ ಕ್ಲೀನಾಗಿ ಇರುವುದಿಲ್ಲ, ಮನೆಯಲ್ಲಿ ಮಾಡೋದ್ರಿಂದ ನಾವು ಕ್ಲೀನ್ ಚೆನ್ನಾಗಿರುತ್ತೆ, ಕ್ಲೀನಾಗಿ ಮಾಡ್ಕೋತೀವಿ. ಹೌದಲ್ಲ, ನಾವು ತಿಂತೀವಲ್ಲ ಅನ್ನೋಕ್ಕೋಸ್ಕರ ಕ್ಲೀನಾಗಿ ಮಾಡ್ಕೋತೀವಿ. ಹಾಗಾಗಿ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ನಾನು ನಾಷ್ಟ ಮುಗಿಸ್ಕೊಂಡು ನಂತರ ನಾನು ಸಿದ್ದಾರೂಢ ಮಠಕ್ಕೆ ಇವತ್ತು ಕಾರ್ತಿಕ ಸೋಮವಾರ ಇರೋದ್ರಿಂದ ಅದನ್ನು ಈ ಬ್ಲಾಗ್ ಸೋಮವಾರದ್ದು ಕಾರ್ತಿಕ ಹಚ್ಚಬೇಕಂತೇಳು ಅಂಥೇಳಿ ನಾನು ನಮ್ಮ ಮನೆಯವರು ಬಂದಿದ್ವಿ. ಇದು ಹುಬ್ಬಳ್ಳಿಯ ಸಿದ್ಧಾರೂಢ ಮಠ, ಎಲ್ಲರೂ ನೋಡಿ ಫ್ರೆಂಡ್ಸ್. ಇಲ್ಲಿಂದನೇ ದೇವರು ನಮ್ಮ ಎಲ್ಲ ಫಾಲೋವರ್ಸ್ಗೆ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಹುಬ್ಬಳ್ಳಿ ಅಂದುಗುಟ್ಲೆ ಎಲ್ಲರಿಗೂ ನೆನಪಾಗೋದು ಶ್ರೀ ಸಿದ್ಧಾರೂಢ ಮಠ. ಸಿದ್ಧಾರೂಢ ಮಠಕ್ಕೆ ಯಾರೆಲ್ಲ ಬಂದಿದ್ದೀರಿ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹೇಗಿದೆ ಹುಬ್ಬಳ್ಳಿ ಅಂಥೇಳಿ. ಆಮೇಲೆ ಸಿದ್ಧಾರೂಢ ಮಠದ ನಿಮ್ಮ ಅನುಭವವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಮತ್ತು ಈ ಬ್ಲಾಗಲ್ಲಿ ಇವತ್ತು ನಾನು ಕಾರ್ತಿಕ ಮಾಸ ಅಂದ್ರೆ ಕಾರ್ತಿಕ ಮಾಸ ಇರೋದ್ರಿಂದ ದೀಪ ಹಚ್ಚೋದ್ರ ಮೂಲಕ ನನ್ನ ಬ್ಲಾಗ್ನಲ್ಲಿ ತೋರಿಸಿದ್ದೀನಿ. ಕಾರ್ತಿಕ ಮಾಸದಲ್ಲಿ ಯಾಕೆ ದೀಪ ಹಚ್ತಾರೆ ಅಂಥೇಳಿ ನನಗೆ ಅಷ್ಟು ಗೊತ್ತಿಲ್ಲ, ಮಾಹಿತಿ ಇಲ್ಲ. ಆ ಮಾಹಿತಿ ನಾನು ಕೇಳ್ಕೊತೀನಿ, ಕೇಳಿ ಹೇಳ್ತೀನಿ. ಬಟ್ ಯಾರಿಗೆಲ್ಲ ಗೊತ್ತಿದೆ ಅಂಥೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂಥೇಳಿ ನಾನು ಇಷ್ಟಪಡ್ತೀನಿ. ಯಾಕೆ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಎಲ್ಲ ದೇವರಿಗೂ ದೀಪ ಹಚ್ತಾರೆ ಅಂಥೇಳಿ ಹೇಳಿ ಪ್ಲೀಸ್ ಫ್ರೆಂಡ್ಸ್.
ನಮ್ಮ ಹಿರಿಯರು ಹಳೆ ಪದ್ಧತಿಗಳನ್ನು ನಡೆಸ್ಕೊಂಡು ಬಂದಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಈ ಹಳೆ ಪದ್ಧತಿಗಳನ್ನು ನಾವು ಹಾಗೆ ಮಾಡೋದಕ್ಕಿಂತ ಅದರದ್ದು ಅರ್ಥ ತಿಳ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಹೀಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗುವ ಹೊಸ ಬ್ಲಾಗಲ್ಲಿ.